ನಮ್ಮೆಲ್ಲರ ನಮ್ಮೆಲ್ಲರ ನಾಯಕರು, ಕೆಪಿಸಿಸಿ ಅಧ್ಯಕ್ಷರು.
ನಮ್ಮ ನಾಯಕರುಗಳ ನಾಯಕತ್ವವನ್ನು ಒಪ್ಪಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಮೊಟ್ಟ ಮೊದಲನೇದಾಗಿ ತಮಗೆ ಸ್ವಾಗತವನ್ನು ನಮಸ್ ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮೆಲ್ಲರ ನಾಯಕ
ಪುಟ್ಟು ಆಂಜನಪ್ಪನವರು ಮರಳಿ ಮನೆಗೆ, ಮರಳಿ ಗೂಡಿಗೆ ಸೇರ್ತಾ ಇದ್ದಾರೆ. ಅಸಂಖ್ಯಾತ ಕಾರ್ಯಕರ್ತರ ಬಂಧುಗಳ ಜೊತೆ, ಅಭಿಮಾನಿಗಳ ಜೊತೆ ಇವತ್ತು ಕಾಂಗ್ರೆಸ್ ಪಕ್ಷದ ಕೈಯನ್ನ ಬಲಪಡಿಸೋದಕ್ಕೆ ಹೋಗಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರ ಆಶಯದಂತೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಬಹಳ ಪ್ರಯತ್ನದ ನಂತರ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಮೆರುಗನ್ನ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕೊಡುವಂತ ಅದ್ಭುತ ಅದ್ಭುತ ಕಾರ್ಯ ಆಗ್ತಾ ಇದೆ. ಹೀಗಾಗಿ ಮರಳಿ ಮನೆಗೆ ಬಂದಂತ.
ಚಾಂದ್ ಪಾಷಾ, ಪ್ರಾಣೇಶ್, ಗೌಸ್ ಖಾನ್, ಅಸ್ಮಿತ್ ದೀರ್ನಿ, ಅನೂರ್ ದೇವರಾಜು, ಮಾರಪ್ಪ, ನರಸಿಂಹಾರೆಡ್ಡಿ, ಮಂಜು.
ಕಾಂಗ್ರೆಸ್ ಪಕ್ಷಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಪುಟ್ಟು ಆಂಜಿನಪ್ಪ ಅದು ನಾನು ಮತ್ತೆ ನನ್ನ ಎಲ್ಲ ಬೆಂಬಲಿಗರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳ ಒಂದು ಸಮ್ಮುಖದಲ್ಲಿ ನಾವು ಅವರಿಗೆ ಶಕ್ತಿ ತುಂಬಂತದ್ದು, ನಿಮ್ಮ ಜೊತೆ ನಾವು ಹೆಜ್ಜೆ ಹಾಕ್ತೀವಿ, ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನ ನಂಬಿ ನಾವು ತಮ್ಮ ಜೊತೆಗೂಡಿ ಹೆಜ್ಜೆ ಹಾಕ್ತೀವಿ ಅಂತೇಳಿ ನಂಬಿ ಬಂದು ಅವ್ರನ್ನ ಕೇಳ್ಕೊಂಡಾಗ ಅವ್ರು ಸಂತೋಷದಿಂದ ಒಪ್ಕೊಂಡು ನೀವು ಸೇರ್ಕೊಳ್ಬೇಕು, ಬಂದು ನಿನ್ನ ಇಡೀ ತಂಡ ನಿನ್ನ ಮುಖಂಡರನ್ನೆಲ್ಲ ಕರ್ಕೊಂಡ್ಬರ್ಬೇಕು ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ತಾವೆಲ್ಲರೂ ಆಗಮಿಸಿ ಈ ಪಕ್ಷದ ಒಂದು ಚಿಹ್ನೆ ಅಡಿ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಉಪಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬೆಳೆದು ಬಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕೃಷ್ಣ ಬೈರೇಗೌಡರ ಒಂದು ಗರಡಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಂತದ್ದು. ಈ ಒಂದು ನಿಟ್ಟಿನಲ್ಲಿ ನಮಗೆ ಎ I C C ಪ್ರಧಾನ ಕಾರ್ಯದರ್ಶಿಗಳು ಸುರ್ಜೇವಾಲಾ ಸಾಹೇಬರು, ನಮ್ಮ ಉಸ್ತುವಾರಿಗಳಾದಂತಹ ಅಭಿಷೇಕ್ ದತ್ ಅವರು, ಇವ್ರಿಗೂ ಸಹ ವಿಶೇಷವಾದಂತಹ ಧನ್ಯವಾದಗಳನ್ನು ಸಲ್ಲಿಸಿ ವೇದಿಕೆಯಲ್ಲಿ ಸೇರಿದಂತ ಮುಖಂಡರೆಲ್ಲರಿಗೂ ಸಹ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಗುರಿ ಕೋಲಾರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಗೌತಮ್ ರವ್ರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸುವಂತದ್ದು ನಮ್ಮ ಗುರಿಯಾಗಿರ್ತದೆ.
ಏನಕ್ಕೆ ಗೌತಮನ್ನ ಗೆಲ್ಲಿಸ್ಬೇಕು ಅಂದ್ರೆ, ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಯುವ ಕಾಂಗ್ರೆಸ್ನ ಕಟ್ಟಾಳು, ಒಂದು ಯುವಕರ ಆಶಾಕಿರಣ. ಆ ಯುವಕನಿಗೆ ಇವತ್ತಿನ ದಿನ ಬದಲಾವಣೆ ಸನ್ನಿವೇಶದಲ್ಲಿ ಮಾನ್ಯ ಕಾಂಗ್ರೆಸ್ ಪಕ್ಷ ಇವತ್ತು ಮನ್ನಣೆ ಕೊಟ್ಟು ಒಬ್ಬ ಯುವಕನಿಗೆ ಪ್ರೋತ್ಸಾಹ ಮಾಡಿ ಕೋಲಾರ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಿರುವಂತದ್ದು ಸಹ ಒಂದು ಯುವ ಸಮುದಾಯಕ್ಕೆ, ನಮ್ಮೆಲ್ಲರಿಗೂ ಸಹ ಒಂದು ಆಶಾಭಾವನೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷನ ಮುಂದಿನ ದಿನಗಳಲ್ಲಿ ಈ ಚುನಾವಣೆಯಲ್ಲಿ ಗೆಲ್ಲಿಸುವಂತದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಇವತ್ತಿನ ದಿನದಲ್ಲಿ ತಾವೆಲ್ಲ ಏನ್ ಆಗಮಿಸಿರ್ತೀರಿ ನಮ್ಮ ಮುಖಂಡರುಗಳು, ತಾವೆಲ್ಲರೂ ಸಹ ಬೂತ್ ಮಟ್ಟದಲ್ಲಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಂಘಟನೆ ಮಾಡುವಂಥದ್ದು, ಸರ್ಕಾರದ ಯೋಜನೆಗಳನ್ನ ಮನಮುಟ್ಟುವ ರೀತಿ ಪ್ರತಿಯೊಂದು ಕುಟುಂಬಕ್ಕೂ ತಿಳಿ ಹೇಳುವಂಥದ್ದು, ಹೆಚ್ಚು ಮತಗಳನ್ನ ಅವರಿಂದ ಪಡೆಯೋ ರೀತಿಯಲ್ಲಿ ನಾವು ಯಶಸ್ವಿಯಾಗಿ ಅಭ್ಯರ್ಥಿನ ಗೆಲ್ಸ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಆಗಿತ್ತು. ಅದು ಖಂಡಿತ ನಾವು ಗೆಲ್ಸ್ಕೊಂಡು ಬರುವ ವಾತಾವರಣ ಸೃಷ್ಟಿ ಮಾಡ್ತೀವಿ. ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಾನು ಮ- ಮನವಿನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಶಕ್ತಿ ಪುಟ್ಟಣ್ಣನ ಒಂದು ಪ್ರೀತಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಯಾವಾಗ ಗೊತ್ತಾಗ್ತದೆ ಅಂದ್ರೆ, ಗೌತಮ್ಗೆ ನಾವು ಲೀಡ್ ಕೊಟ್ಟಾಗ ಮಾತ್ರ ನಮ್ಮ ಶಕ್ತಿ, ನಮ್ಮ ಪ್ರೀತಿನ ಗೊತ್ತಾಗಂಥದ್ದು. ಅದಕ್ಕೆ ಲಕ್ಷಕ್ಕೂ ಮೀರಿ ನಮ್ಮ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮತನ ನಾವು ಗಳಿಸ್ಕೊಳ್ಳುವಂಥದ್ದು ಆಗ್ಬೇಕಾಗ್ತದೆ. ಈಗಾಗಲೇ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಐವತ್ತು ವರ್ಷಗಳಿಂದ ಸುಭದ್ರವಾದ ಒಂದು ಸರ್ಕಾರ ನಡೆಸಿಕೊಂಡು, ಭೂಮಿ ಇಲ್ಲದಂತವ್ರಿಗೆ ಭೂಮಿ, ಕಾರ್ಮಿಕರಿಗೆ ಉದ್ಯೋಗದ ಕ್ರಾಂತಿ, ಕೃಷಿ ಕುಟುಂಬಗಳಿಗೆ ಹಸಿರು ಕ್ರಾಂತಿ, ಉದ್ಯೋಗ ಇದ್ದಂತವ್ರಿಗೆ ಕಾರ್ಖಾನೆ ಸೃಷ್ಟಿ ಮಾಡಿ, ಕೋಟ್ಯಾಂತರ ಮಂದಿಗೆ ಉದ್ಯೋಗ ಸೃಷ್ಟಿ ಮಾಡಿ, ಇವತ್ತಿನ ದಿನದಲ್ಲಿ ಸುಭದ್ರವಾದಂತ ಒಂದು ಆಡಳಿತನ ಕಾಂಗ್ರೆಸ್ ಪಕ್ಷ ಐವತ್ತು ವರ್ಷಗಳಿಂದ ಕಳ್ಕೊ ಪ- ಮಾಡ್ಕೊಂಡು ಬಂದಿರುವಂತ ಪ್ರತೀಕ. ಇವತ್ತು ಪ್ರಪಂಚದಲ್ಲಿ ಆರ್ಥಿಕತೆಯಲ್ಲಿ ಮೂರನೇ ಒಂದು ಸಂಖ್ಯೆಯಲ್ಲಿ ನಾವು ಭಾರತ ದೇಶ ಇವತ್ತು ಹೊರ ಹೊಮ್ತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಅಂತೇಳಿ ಇವತ್ತು ಭಾವಿಸಬೇಕಾಗ್ತದೆ. ಮತ್ತು ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರ ಒಂದು ಪಂಚ ಗ್ಯಾರಂಟಿ ಯೋಜನೆಗಳು ನಮಗೆ ಶಕ್ತಿ ಬಂದಿದೆ, ಬಲ ಬಂದಿದೆ. ಇವೆಲ್ಲರ ನಾವು ಪರಿಣಾಮ ನಮ್ಮಗಳ ಒಂದು ಪ್ರೀತಿ ವಿಶ್ವಾಸನ ಗೌತಮ್ ರವರಿಗೆ ಕೊಟ್ಟು ಮತದ ರೂಪದಲ್ಲಿ ನಾವು ಅವ್ರನ್ನ ಗೆಲ್ಸಂತ ಕೆಲಸ ಆಗಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಪ್ರಯತ್ನ ಸಾಗಬೇಕು. ನಾವು.